ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ Akash Patil YouTube channel. ಇವತ್ತಿನ ಕ್ಲಾಸಲ್ಲಿ BA 5ನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಪಬ್ಲಿಕ್ ಎಕನಾಮಿಕ್ಸ್ ಸಾರ್ವಜನಿಕ ಅರ್ಥಶಾಸ್ತ್ರ DSC 9ನಲ್ಲಿ ಬರ್ತಕ್ಕಂತಹ 4 ಅಧ್ಯಾಯದಲ್ಲಿ ಏನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅಂತಕ್ಕಂಥದ್ದು ನಾವು ಇವತ್ತಿನ ಕ್ಲಾಸಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಒಂದು ಅಂಕದ ಪ್ರಶ್ನೆಗಳು. ಒಂದನೇದು, ಸಾರ್ವಜನಿಕ ಅರ್ಥಶಾಸ್ತ್ರ ಎಂದರೇನು? ಸಾರ್ವಜನಿಕ ಅರ್ಥಶಾಸ್ತ್ರ ಎಂದರೇನು? ಎರಡನೇದಾಗಿ, ಸಾರ್ವಜನಿಕ ಹಣಕಾಸು ಎಂದರೇನು? ಮೂರನೇ ಪ್ರಶ್ನೆ, ಖಾಸಗಿ ಹಣಕಾಸು ಎಂದರೇನು? 4, ಸಾರ್ವಜನಿಕ ಒಳಿತೆಂದರೆ ಏನು ಹಾಗೂ ಉದಾಹರಣೆ ಕೊಡಿ. ಇನ್ನು ಐದನೆಯ ಪ್ರಶ್ನೆ, ಖಾಸಗಿ ಒಳಿತು ಎಂದರೇನು? ಉದಾಹರಣೆ ಕೊಡಿ. 6, ಗರಿಷ್ಠ ಸಾಮಾಜಿಕ ಪ್ರಯೋಜನದ ಕಾನೂನನ್ನು ತಿಳಿಸಿರಿ. ಏಳನೇದಾಗಿ, ಗರಿಷ್ಠ ಸಾಮಾಜಿಕ ಪ್ರಯೋಜನದ ಕಾನೂನಿನ ಆಳವಾದ ಯಾರು ಅಂತಕ್ಕಂಥದ್ದು. ಇನ್ನು ಎಂಟನೇದಾಗಿ, ಸಾರ್ವಜನಿಕ ಹಣಕಾಸು ಮತ್ತು ಖಾಸಗಿ ಹಣಕಾಸು ನಡುವೆ ಎರಡು ವ್ಯತ್ಯಾಸವೇನು? ಒಂಬತ್ತನೇದಾಗಿ, ಮಾರುಕಟ್ಟೆ ಆಡಳಿತ ಎಂದರೇನು? ಹತ್ತನೆಯ ಪ್ರಶ್ನೆ, ಮಾರುಕಟ್ಟೆ ವೈಫಲ್ಯಕ್ಕೆ ಎರಡು ಕಾರಣಗಳನ್ನು ಕೊಡಿ. 11ನೇದಾಗಿ, ಆದಾಯ ಎಂದರೇನು? 12, ತೆರಿಗೆ ಎಂದರೇನು? 13ನೇದಾಗಿ, ಘಟನೆ ಪರಿಣಾಮ ತೆರಿಗೆಯ ಬದಲಾವಣೆ ಎಂದರೇನು? 14ನೇ ಪ್ರಶ್ನೆ, ಪ್ರಗತಿಶೀಲ ಹಿಂಜರಿತ ಅಥವಾ ಅನುಪಾತದ ತೆರಿಗೆ ಎಂದರೇನು? 15, ನೇರ ತೆರಿಗೆ ಎಂದರೇನು? 16ನೇದಾಗಿ, ಪರೋಕ್ಷ ತೆರಿಗೆ ಎಂದರೇನು? ಉದಾಹರಣೆ ಕೊಡಿ. 17, ತೆರಿಗೆ ವಿಧಿಸಬಹುದಾದ ಸಾಮರ್ಥ್ಯ ಎಂದರೇನು? 18ನೇದಾಗಿ, ರಾಜ್ಯ ವ್ಯಾಗ್ನರ್ ಕಾನೂನು ಎಂದರೇನು? 19, ನವಿಲು ಅಥವಾ ಬುದ್ಧಿವಂತ ಊಹೆಯನ್ನು ತಿಳಿಸಿರಿ. 20ನೇದಾಗಿ, ಆರ್ಥಿಕತೆಯ ಕ್ಯಾನನ್ ಎಂದರೇನು? 21, ಕ್ಯಾನನ್ ಸೃಜನಶೀಲತೆ ಎಂದರೇನು? 22, ಕ್ಯಾನನ್ ಇಕ್ವಿಟಿ ಎಂದರೇನು? 23, ಕ್ಯಾನನ್ ಸರಳತೆ ಎಂದರೇನು? 24ನೇದಾಗಿ, ಸಾರ್ವಜನಿಕ ವೆಚ್ಚ ಎಂದರೇನು? ಇನ್ನು 25, ಸಾರ್ವಜನಿಕ ಸಾಲ ಎಂದರೇನು?
26, ಸಾಲ ವಿಮೋಚನೆ ಎಂದರೇನು? 27ನೇ ಪ್ರಶ್ನೆ, ಬಜೆಟ್ ಎಂದರೇನು? 28, ಆರ್ಥಿಕ ಬಜೆಟ್ ಎಂದರೇನು? ಇನ್ನು 29ನೇ ಪ್ರಶ್ನೆ, ಕ್ರಿಯಾತ್ಮಕ ಬಜೆಟ್ ಎಂದರೇನು? 30, ಸಮತೋಲಿತ ಬಜೆಟ್ ಎಂದರೇನು? 31, ಅಸಮತೋಲಿತ ಬಜೆಟ್ ಎಂದರೇನು? ಇನ್ನು 32ನೇ ಪ್ರಶ್ನೆ, ಬಜೆಟ್ ಕೊರತೆ ಎಂದರೇನು? 33, ಭಾರತದಲ್ಲಿ ಕೇಂದ್ರ ಬಜೆಟ್ ಮಂಡಿಸಿದವರು ಯಾರು? ಇನ್ನು 34, ಹಣಕಾಸಿನ ನೀತಿಯ ಅರ್ಥವನ್ನು ನೀಡಿರಿ. 35, ಹಣಕಾಸಿನ ನೀತಿಯ 3 ಉದ್ದೇಶಗಳನ್ನು ಬರೆಯಿರಿ. ಇನ್ನು 36ನೇ ಪ್ರಶ್ನೆ, ಹಣಕಾಸಿನ ನೀತಿಯ ಪರಿಕರಗಳನ್ನು ಹೆಸರಿಸಿರಿ. 37, ಕೊರತೆ ಹಣಕಾಸು ಎಂದರೇನು? 38, ಹೆಚ್ಚುವರಿ ಬಜೆಟ್ ಎಂದರೇನು? ಇವೇನಪ್ಪ ಅಂತಂದ್ರೆ ಪಬ್ಲಿಕ್ ಎಕನಾಮಿಕ್ ಅಂದ್ರೆ ಸಾರ್ವಜನಿಕ ಅರ್ಥಶಾಸ್ತ್ರ DSC 9ನಲ್ಲಿ ಬರ್ತಕ್ಕಂತಹ ಈ ಒಂದು 38 ಪ್ರಶ್ನೆಗಳೇನಪ್ಪ ಅಂತಂದ್ರೆ ಒಂದು ಅಂಕದ ಪ್ರಶ್ನೆಗಳಾಗಿರ್ತವೆ. ಇದರಲ್ಲಿ ಏನಪ್ಪ ಅಂತಂದ್ರೆ ನಮಗೆ 10 ಪ್ರಶ್ನೆಗಳನ್ನು ಡೆಫಿನೆಟ್ ಆಗಿ ಇದೇರಲ್ಲಿ ಈ 38 ಪ್ರಶ್ನೆಗಳಲ್ಲಿ ಏನಪ್ಪ ಅಂತಂದ್ರೆ 10 ಪ್ರಶ್ನೆಗಳು ನಮಗೆ ಆ್ಯನ್ಯುವಲ್ ಎಕ್ಸಾಮ್ದಲ್ಲಿ ಕೇಳ್ತಾರೆ. ಅದಕ್ಕೋಸ್ಕರವಾಗಿ ನೀವು ಏನಪ್ಪ ಅಂತಂದ್ರೆ ಈ 38 ಕ್ವಶನ್ಗಳೇನಪ್ಪ ಅಂತಂದ್ರೆ ಒಂದು ಸಾರಿ ಬರೆದು ರಿವಿಷನ್ ಮಾಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಎಕ್ಸಾಮಲ್ಲಿ ತುಂಬ ಹೆಲ್ಪ್ ಆಗ್ತೈತಿ. ಅದಕ್ಕೋಸ್ಕರವಾಗಿ ಇದರಲ್ಲಿ ಸತ ಏನಪ್ಪ ಅಂತಂದ್ರೆ 10ಕ್ಕೆ 10 ಇದರಲ್ಲಿ ಒಂದು ಅಂಕದಲ್ಲಿ ತೆಗೆದುಕೊಳ್ಳಬಹುದು ಅಂತ ಹೇಳ್ತಾ ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವೀಡಿಯೋಗಳು ನೋಡಬೇಕಿತ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ಲೈಕನ್ ಪ್ರೆಸ್ ಮಾಡೋದ್ರ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂದ್ರೆ ನಾವು ಪ್ರತಿದಿನ ಹಾಗೂ ವಿಡಿಯೋ ನೋಟಿಫಿಕೇಶನ್ ತಲುಪುತ್ತದೆ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತಾ ಇದ್ದು, ಮತ್ತೆ ಮುಂದಿನ ವಿಡಿಯೋದಲ್ಲಿ 5 ಅಂಕದ ಪ್ರಶ್ನೆಗಳು ಯಾವ ರೀತಿ ಬರ್ತವೆ ಅಂತಕ್ಕಂಥದ್ದು ನೋಡೋಣ. ಧನ್ಯವಾದಗಳು.